ಆತ್ಮೀಯ ವೀಕ್ಷಕರೇ, ನಮಸ್ತೆ. SSLC ಫಲಿತಾಂಶ ಪ್ರಕಟಗೊಂಡು ಕೆಲವು ದಿನಗಳಷ್ಟೇ ಆಗಿವೆ. ತಾವು ನಮ್ಮ ಚಾನೆಲ್ ಮೂಲಕ ಈ SSLCಯಲ್ಲಿ ಈ ಟಾಪ್ 10 ಟೀಮ್ನಲ್ಲಿರುವಂಥ sullia ತಾಲೂಕಿನ ವಿವಿಧ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳ ಮತ್ತು ಅವರ ಪೋಷಕರ ಮನದಾಳದ ಮಾತುಗಳನ್ನು ಕೂಡ ಆಲಿಸಿದ್ದೀರಿ. ಈ sullia ತಾಲೂಕಿನಲ್ಲಿ ಟಾಪರ್ ಆಗಿರುವವರು ಸುಳ್ಯದ ರೋಟರಿ ಪ್ರೌಢಶಾಲಾ ವಿದ್ಯಾರ್ಥಿನಿ ಪ್ರಣಮ್ಯ ಎನ್ ಆಳ್ವ. ಪ್ರಣಮ್ಯ ಅವರು ಈಗಾಗಲೇ ಮಂಗಳೂರಿನಲ್ಲಿ ಸ್ಟಡಿಗೆ ಆರಂಭಿಸಿದ್ದಾರೆ. ಹಾಗಾಗಿ ಅವರನ್ನು ಆರಂಭದಲ್ಲಿ ನಮಗೆ ಇಂಟರ್ವ್ಯೂ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಆದರೆ ಊರಿಗೆ ಬಂದಿದ್ದಾರೆ, ಈಗ ಸುದ್ದಿಯೊಂದಿಗಿದ್ದಾರೆ. Pranamya, congratulations.
Thank you sir.
620 ಅಂಕ ಬಂದಿದೆ, ನಿರೀಕ್ಷೆ ಮಾಡಿದ್ರಾ?
ಹೌದು, ನಿರೀಕ್ಷೆ ಜಾಸ್ತಿ ಇತ್ತು ಸರ್.
ಹಾಂ, ಜಾಸ್ತಿ ಇತ್ತಾ?
ಹೌದು, ನಿರೀಕ್ಷೆಗಿಂತ ಕಡಿಮೆ ಆಯಿತು.
ಹ್ಞೂ
ನಿರೀಕ್ಷೆ ಒಂದು 624 ಬರ್ಬೋದು ಅಂತ ಇತ್ತು, ಆದರೆ ಬಹುಶಃ ಸ್ಟ್ರಿಕ್ಟ್ ವ್ಯಾಲ್ಯೂಯೇಷನಿಂದಾಗಿ ಕಡಿಮೆ ಆಯಿತು.
ಹ್ಞೂ ಹ್ಞೂ ಓಕೆ. ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟೆಲ್ಲ ಮಾರ್ಕ್?
ನನಗೆ ಕನ್ನಡ ಹಿಂದಿಯಲ್ಲಿ ಔಟ್ ಆಫ್ ಔಟ್, ಇಂಗ್ಲೀಷಲ್ಲಿ 124, ಸೈನ್ಸ್ 99, ಸೋಷಿಯಲ್ 99, ಮ್ಯಾಥ್ಸ್ 98.
ಹ್ಞೂ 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 ವೀಕ್ಷಕರೇ, ನಾನೊಂದು ಮಾತು ಉಲ್ಲೇಖಿಸಬೇಕು. ಕೇರಳ ರಾಜ್ಯದ ಹುಡುಗಿ ಪ್ರಣಮ್ಯ ಕನ್ನಡ ನಾಡಿನಲ್ಲಿ ಬಂದು sullia ತಾಲೂಕಿನಲ್ಲಿ ಟಾಪರ್ ಆಗಿರುವಂಥದ್ದು ಮತ್ತು ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಅತ್ಯುತ್ತಮವಾದ ಅಂಕಗಳೊಂದಿಗೆ ಸಾಧನೆ ಮಾಡಿರುವಂಥದ್ದು. ಈ ಸುಳ್ಯದಿಂದ ಸುಮಾರು 20 ಕಿಲೋಮೀಟರ್ ದೂರ ಇರುವಂಥ ಬಂದಡ್ಕ ಗಡಿನಾಡಿನ ಪ್ರದೇಶ, ಅಲ್ಲಿ 20 20 40 ಕಿಲೋಮೀಟರ್ನ ಓಡಾಟವನ್ನು ನಡೆಸಿ ಸುಳ್ಯದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರುವಂಥ ರೋಟರಿ ವಿದ್ಯಾಸಂಸ್ಥೆಗೆ ಸೇರಿ ಅಲ್ಲಿ ಕಲಿತು ಇವತ್ತು ಒಳ್ಳೆಯ ಅಂಕವನ್ನು ಪಡೆದಿದ್ದಾರೆ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿನಿ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಹೆಸರನ್ನು ಮಾಡಿರೋರು. ಆ ಬಗ್ಗೆ ಆನಂತರ ಮಾತನಾಡೋಣ. ಹೇಗೆ ಸಾಧ್ಯ ಆಯಿತು ಈ ಅಂಕ ಇಷ್ಟು ಅಥವಾ ಗಳಿಸಲಿಕ್ಕೆ ಹೇಗೆ?
ಫಸ್ಟ್ ಸರ್ ಅದು ಡಿಟರ್ಮಿನೇಷನ್.
ಹ್ಞೂ
ಅಂದರೆ ನಾವು ಕಲಿತಾ ಬರ್ತೇವೆ ಹೌದಾದರೆ 10th ಬರುವಾಗ ಒಂದು ನಮಗೆ ಡಿಟರ್ಮಿನೇಷನ್ ಇರಬೇಕು ಮತ್ತು ಒಂದು ಫೋಕಸ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಮುಖ್ಯವಾಗಿ ಏನಂದರೆ ಎಂತಾದರೂ ಡಿಸ್ಟ್ರಾಕ್ಷನ್ ಇರಬಾರ್ದು, ಸೋಷಿಯಲ್ ಮೀಡಿಯಾ ಆಗಲಿ ಅದರಿಂದ ದೂರ ಇರಬೇಕು.
ಹ್ಞೂ
ಮುಖ್ಯ ವಿಷಯ ಏನಂದರೆ ನಮಗೆ ಗೂಗಲಿಂದಾಗಲಿ ಯೂಟ್ಯೂಬಿಂದಾಗಲಿ ಯೂಸ್ ಉಂಟು, ಒಳ್ಳೆಯ ರೀತಿ ಯೂಸ್ ಮಾಡಿದರೆ ಅಂದರೆ ತುಂಬ ಸ್ಟಡಿ ಲೆಸನ್ಸ್ ಎಲ್ಲ ಸಿಗ್ತದೆ.
ಹ್ಞೂ ಹ್ಞೂ
ಆದರೆ ಅದೊಂದು ಲಿಮಿಟಿಂದ ಯೂಸ್ ಮಾಡಿದರೆ ಮತ್ತು ದಿವಸಕ್ಕೆ ಒಂದಿಷ್ಟು ಸ್ಟಡಿ ಅವರ್ ಅಂತ ಇಟ್ಟರೆ, ನಾನು ಸರಿಯಾಗಿ ಓದಿದ್ದು ಮಾತ್ರ ನನಗೆ ರಿವಿಷನ್ ಹಾಲಿಡೇಸಲ್ಲೇ ಅಷ್ಟು ದಿವಸ ನನಗೆ ಕಾಂಪಿಟೇಷನಿಂದಾಗಿ ಎಲ್ಲ ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಾವೊಂದು ಡಿಟರ್ಮಿನೇಷನ್ ಇಟ್ಟರೆ ಅದು ಖಂಡಿತ ಸಾಧ್ಯ ಆಗ್ತದೆ.
ಓಕೆ. ಹೇಗೆ ಶಾಲೆ ಕಡೆಯಿಂದ ಹೇಗೆ ಸಪೋರ್ಟ್ ಇತ್ತು?
ಫಸ್ಟಿಗೆ ಮ್ಯಾನೇಜ್ಮೆಂಟ್, ಟೀಚರ್ಸ್ ಎಲ್ಲರೂ ತುಂಬ ಸಪೋರ್ಟಿವ್ ಇದ್ದರು.
ಹ್ಞೂ
ನಾನು 10ತಲ್ಲಿದ್ದರು ನಾನು 10th ಅಂತ ನೋಡದೆ ನನ್ನನ್ನು ಎಲ್ಲ ಕಾಂಪಿಟೇಷನ್ಗೆ ಕಳಿಸಿದ್ದಾರೆ, ಸ್ಟೇಟ್, ಡಿಸ್ಟ್ರಿಕ್ಟ್ ಎಲ್ಲದಕ್ಕೆ.
ಹ್ಞೂ ಹ್ಞೂ
ಮ್ಯಾನೇಜ್ಮೆಂಟಿಂದ ತುಂಬ ಸಪೋರ್ಟ್ ಸಿಕ್ಕಿದೆ. ಅದಷ್ಟೇ ಅಲ್ಲದೆ ಟೀಚರ್ಸ್ ಕೂಡ 10th ಅಂತ ನೋಡದೆ ಎಕ್ಸಾಮ್ ಟೈಮಲ್ಲಿಯೂ ಸಹ ನನ್ನನ್ನು ಕಾಂಪಿಟೇಷನ್ಗೆ ಕಳಿಸಿದ್ದಾರೆ. ಮತ್ತೆ ಬಂದು ಎಕ್ಸಾಮ್ ಬರೆದದ್ದು ಉಂಟು. ಒಳ್ಳೆ ಟೀಚಿಂಗ್ ಸಹ ಇತ್ತು. ಮುಖ್ಯವಾಗಿ ಏನಂದರೆ ಎಕ್ಸಾಮ್ ಟೈಮಲ್ಲಿ ನಾವು ಯಾವುದೇ ಡೌಟನ್ನು ಎಷ್ಟೇ ಹೊತ್ತಿಗೂ ಕಳಿಸಿದ್ರು ಅದೇ ಹೊತ್ತಿಗೆ ನಮಗೆ ರೆಸ್ಪಾನ್ಸ್ ಸಿಗ್ತಿತ್ತು. ರಾತ್ರಿ ಎಷ್ಟೇ ಹೊತ್ತಾದರೂ ಕಾಲ್ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಹಾಗೆ ಅವರು ಒಳ್ಳೆ ಟೀಚಿಂಗ್ ಸಹ ಕೊಟ್ಟಿದ್ದಾರೆ, ಒಳ್ಳೆ ನಮಗೆ ಇದು ಹೆಲ್ಪ್ ಸಹ ಮಾಡಿದ್ದಾರೆ. ಟೀಚಿಂಗ್ ಸಹ ತುಂಬ ಒಳ್ಳೆಯದಿತ್ತು.
ಓಕೆ, ಬಹುಶಃ ನಾನೀಗ ಉಲ್ಲೇಖ ಮಾಡಿದೆ, 20 ಕಿಲೋಮೀಟ್ರ್ ಬೆಳಗ್ಗೆ, 20 ಕಿಲೋಮೀಟ್ರ್ ಸಂಜೆ ಹೋಗಿ ಬರ್ತಾ ಇರುವಂಥದ್ದು.
ಹಾಂ,
ಮನೆಯವರು ಕೂಡ ಈ ಒಂದು ಪ್ರತಿಷ್ಠಿತ ವಿದ್ಯಾಸಂಸ್ಥೆಗೆ ಸೇರಿಸಿ ಅವರು ಕೂಡ ತುಂಬ ಮಗಳ ವಿದ್ಯಾಭ್ಯಾಸಕ್ಕೆ ಬೇಕಾಗಿ ಕಷ್ಟಪಡುವಂಥ ಸನ್ನಿವೇಶ. ಹೇಗೆ, ಏನು ಮನೆಯವರ ಬಗ್ಗೆ ಏನು ಹೇಳ್ತೀರಿ?
ಮನೆಯವರು ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಮತ್ತು ಯಾವತ್ತೆಂತ ಸ್ಟ್ರಿಕ್ಟಾಗಿ ಅಂತ ಇರಲಿಲ್ಲ, ಸ್ಟ್ರೆಸ್ ನೀನು ಓದು ಇಲ್ಲ ಎಂತ ಹೇಳಲಿಲ್ಲ.
ಇಷ್ಟು ಮಾರ್ಕ್ ಪಡಿಲೇಬೇಕು ಹಾಗೇನಿಲ್ಲ ಸ್ಟ್ರೆಸ್.
ನಾನು ಓದ್ತಾ ಇದ್ದೆ, ನನಗೆ ಜಸ್ಟ್ ಸಪೋರ್ಟ್ ಮಾಡ್ತಿದ್ರು. ಯಾವುದೇ ಕಾಂಪಿಟೇಷನಿಗಾಗಲಿ ಅವರೇ ಕರ್ಕೊಂಡು ಹೋಗಿದ್ದಾರೆ. ನಾನು ಸ್ಟೇಟ್ ಲೆವೆಲಿಗೆ ಹೋಗಿದ್ದೇನೆ ಪ್ರೀವಿಯಸ್ ಇಯರ್. ಆವಾಗ ಚಿತ್ರದುರ್ಗಕ್ಕೆ ಹೋಗಿದ್ದೆ, ಪೇರೆಂಟ್ಸೇ ಕರ್ಕೊಂಡು ಹೋಗಿ, ನನ್ನ ಟೀಚರ್ಸೇ ಬಂದಿದ್ದರು, ಅವರೇ ಕರ್ಕೊಂಡು ಹೋಗಿ ಅಲ್ಲಿ ನಾವೇ ಹೊರಗೆ ಸ್ಟೇ ಆಗಿ ಎಲ್ಲದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಎಂತಾದರೂ ಬೇಕು ಅಂತ ಹೇಳಿದರೆ ಎಲ್ಲ ತೆಗೆದು ಕೊಡ್ತಿದ್ರು.
ಓಕೆ,
ಎಲ್ಲ ರೀತಿಯಲ್ಲಿ ಫಿನಾನ್ಷಿಯಲ್ ಆಗಿ ಎಲ್ಲ ಸಪೋರ್ಟ್ ಸಿಕ್ಕಿದೆ.
ಏನು ಆಂಬಿಷನ್ ಪ್ರಣಮ್ಯ?
ಆ್ಯಂಬಿಷನ್ ನನಗೆ ಯಾವುದಾದ್ರೂ ಒಂದು ರೆಪ್ಯೂಟೆಡ್ ಇಂಜಿನಿಯರಿಂಗ್ ಕಾಲೇಜಲ್ಲಿ, ಟಾಪ್ ರ್ಯಾಂಕಿಂಗ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಉಂಟು. ಅದಷ್ಟಲ್ಲದೆ ನನ್ನ ಆರ್ಟ್ ಕರಿಯರನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಇಂಜಿನಿಯರ್ ಆಗುವ ಜೊತೆಗೆ ನಾನು ಆರ್ಟಿಸ್ಟ್ ಆಗಿಯೂ ಅದನ್ನು ಕಂಟಿನ್ಯೂ ಮಾಡ್ತೇನೆ. ಈಗಾಗಲೇ ತುಂಬ ಪೇಂಟಿಂಗ್ಸ್ ಎಲ್ಲ ಸೇಲ್ ಆಗಿದೆ, ಅಪ್ಕಮಿಂಗ್ ಆರ್ಡರ್ಸ್ ಕೂಡ ಉಂಟು. ಹಾಗೆ ನಾನು ಅದನ್ನು ಸಹ ಸೈಡಲ್ಲಿ ಕಂಟಿನ್ಯೂ ಮಾಡ್ತೇನೆ.
ಈ ಎಕ್ಸಾಮಿಗೆಂದೇ ಪ್ರಿಪೇರ್ ಆಗ್ತಾ ಇದ್ದೀರಾ ಅಥವಾ ರೊಟೀನ್ ಆಗಿ ಹೇಗೆ ಮಾಮೂಲಿಯಾ?
ಇಲ್ಲ, ರೊಟೀನ್ ಆಗಿ ಇದ್ದೆ. ಅಂದರೆ ಸ್ಟಾರ್ಟಿಂಗಲ್ಲಿ ನನಗೆ ಏನೂ ಆಗಲಿಲ್ಲ. ಅಂದರೆ ಸ್ಟಾರ್ಟಿಂಗೆಲ್ಲ ತುಂಬ ಕಾಂಪಿಟಿಷನ್ಸ್ ಇತ್ತು. ಆಲ್ಮೋಸ್ಟ್ ಡಿಸೆಂಬರ್ವರೆಗೆ, ಜೂನಿಂದ ಹಿಡಿದು ಎಲ್ಲ ಇತ್ತು. ಜೂನಿಂದ ಸ್ಟಾರ್ಟ್ ಆಗಿ ನನಗೆ ಆವಾಗ ಅಷ್ಟು ಟೈಮ್ ಸಿಗಲಿಲ್ಲ. ಕಾಂಪಿಟಿಷನ್ ಇತ್ತು, ಅದರೊಟ್ಟಿಗೆ ಸ್ಟಡಿ ಮತ್ತು ನೋಟ್ಸ್ ನಾವೆಲ್ಲ ಪ್ರಿಪೇರ್ ಮಾಡ್ತಿದ್ವು, ಟೀಚರ್ಸ್ ಹೆಲ್ಪ್ ಮಾಡ್ತಿದ್ರು. ಅದಷ್ಟು ನನಗೆ ಆಗಲಿಲ್ಲ. ಮತ್ತು ಕಡೆಗೆ ಪ್ರಿಪರೇಟ್ರಿಗೂ ಸಹ ಅಷ್ಟೊಂದು ನನಗೆ ಗಮನ ಕೊಡಲಿಕ್ಕೆ ಆಗಲಿಲ್ಲ. ಅಂದರೆ ಹಾಫ್ ಡೇ ಹಾಲಿಡೇ ಇದ್ದದ್ದು ಸಾಕಾಗ್ತಿರ್ಲಿಲ್ಲ. ಮತ್ತು ನಾನು ಸ್ವಲ್ಪ ಬೇಗನೆ ರಿವಿಷನ್ ಹಾಲಿಡೇ ತಗೊಂಡಿದ್ದೆ, ಒಂದು 15 to 20 days ಸಿಕ್ಕಿತ್ತು ನನಗೆ. ಅದರಲ್ಲಿ ನಾನೊಂದು ರೊಟೀನ್ ಮಾಡಿ ಟೈಮ್ ಟೇಬಲ್ ಎಲ್ಲ ಮಾಡಿ ಅದರಲ್ಲಿ ನಾನು ಸರಿಯಾಗಿ ಓದಿದ್ದೆ. ಎಕ್ಸಾಮಿನ ಮುಂಚೆ ಎಲ್ಲ ಒಮ್ಮೆ ಕವರ್ ಆಗಿತ್ತು. ಮತ್ತೆ ಪುನಃ ಎಕ್ಸಾಮ್ ಟೈಮಲ್ಲಿ ಬೇಗ ಎದ್ದು ಸ್ವಲ್ಪ ಲೇಟ್ ಮಲಗಿ ಹೀಗೆಲ್ಲ ಮಾಡಿ ಓದಿ ಕಂಪ್ಲೀಟ್ ಆಗಿತ್ತು.
ಓಕೆ ವೀಕ್ಷಕರೇ, ಪ್ರಣಮ್ಯ ಈಗ ಅಂಕಗಳಿಕೆ ಅಂದರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಂಕಗಳಿಕೆಯ ಮೂಲಕ ಈಗ ಸುದ್ದಿ ಮಾಡಿದ್ದಾರೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಆದರೆ ಅತ್ಯುತ್ತಮವಾದಂಥ ಚಿತ್ರಕಲಾವಿದೆ. ಈ ವಯಸ್ಸಿನಲ್ಲಿ ಅವಳು ಇನ್ನೂ ಕೂಡ 10ನೇ ತರಗತಿ ವಿದ್ಯಾರ್ಥಿನಿ. ಈ ವಯಸ್ಸಿನಲ್ಲೂ ಕೂಡ ಅತ್ಯುತ್ತಮವಾದ ಚಿತ್ರಕಲಾವಿದೆ. ತಾವು ಗಮನಿಸಿದ ಪ್ರಣಮ್ಯ ಎನ್ನುವಂಥ ಹೆಸರೇ ಚಿತ್ರಕಲೆಯಲ್ಲಿ ವಿದ್ಯಾರ್ಥಿಗಳ ಸಾಲಿನಲ್ಲಿ ಪ್ರಣಮ್ಯ ಎನ್ನುವಂಥ ಹೆಸರು ಕಳೆದ ಅನೇಕ ವರ್ಷಗಳಿಂದ ಕಂಡು ಬರ್ತಾ ಇದೆ. ವಿಶೇಷವಾಗಿ ಶ್ರೀಹರಿ ಪೈಂದೋಡಿ ಮತ್ತು ಏನು ಪ್ರಸನ್ನ ಐವರ್ನಾಡು ನಡೆಯುವಂಥ ಕ್ರಿಯೇಟಿವ್ ಸ್ಕೂಲ್ ಆಫ್ ಆರ್ಟ್ ಅದರಲ್ಲಿ ನಡೆಯುವಂಥ ಕಾಂಪಿಟೇಷನ್ ಇರ್ಬೋದು, ಅಥವಾ ನಮ್ಮ suddibidugade ದೀಪಾವಳಿ ವಿಶೇಷಾಂಕದಲ್ಲಿರ್ಬೋದು, ಇನ್ನಿತರ ಅನೇಕ ಅವರ ಮೆಗಾ ಈವೆಂಟ್ಗಳಲ್ಲಿ ಕೂಡ ಒಂದು ಬಹುಮಾನವನ್ನು ಪಡೆದಿರುವಂಥ ಪ್ರತಿಭಾನ್ವಿತ ವಿದ್ಯಾರ್ಥಿ. ಈ ಚಿತ್ರಕಲೆ ಬಗ್ಗೆ ಹೇಳಿ
ಸರ್, ಚಿತ್ರಕಲೆ ಅಂದರೆ ನನಗೆ ಜೀವ. ಎಂಥದೇ ಆಗಲಿ, 10thಲ್ಲಿ ಎಷ್ಟೇ ಕಲಿಕೆ ಇದ್ದರೂ ಡಿಸೆಂಬರ್ವರೆಗೆ ಸ್ವಲ್ಪ ನನಗೆ ಟೈಮ್ ಸಿಕ್ಕಿತ್ತು. ಅಲ್ಲಿವರೆಗೆ ನಾನು ಡ್ರಾಯಿಂಗ್ ಕಂಟಿನ್ಯೂ ಮಾಡಿದ್ದೇನೆ. ಆದರೆ ನಂತರ ಎಕ್ಸಾಮಿಗೋಸ್ಕರ ನಾನು ಬಿಟ್ಟಿದ್ದೆ. ಆದರೆ ಪುನಃ ಈಗ ಸ್ಟಾರ್ಟ್ ಮಾಡಿದ್ದೇನೆ ಹಾಲಿಡೇಸಲ್ಲಿ. ಈಗ ಪುನಃ ಸ್ವಲ್ಪ ಟೈಮ್ ಕಡಿಮೆ ಇದ್ರಿಂದ ಆಗೋದಿಲ್ಲ. ಆದರೂ ನಾನು ಡಿಸೆಂಬರ್ವರೆಗೆ, ಅದಕ್ಕಿಂತ ಮುಂಚೆ ಎಲ್ಲ ತುಂಬ ಟೈಮ್ ಸಿಕ್ತಿತ್ತು. ನಾನು ವಿಶೇಷವಾಗಿ ಅಂತಂದರೆ ಎಷ್ಟೇ ಕಲಿಕೆ ಇದ್ದರೂ ಇದಕ್ಕಾಗಿ ಸ್ವಲ್ಪ ಟೈಮನ್ನು ಇಡ್ತಿದ್ದೆ. ದಿವಸ ಆಗದಿದ್ದರೂ ವಾರದಲ್ಲಿ ಒಂದ್ಸಲ ಆದರೂ ನಾನು ಮಾಡ್ತಿದ್ದೆ. ಮತ್ತು ನಾನು ರಿಯಲಿಸಮ್ ಆರ್ಟಿಸ್ಟ್. ಎಂಥದೇ ಮಾಡೋದಾದ್ರೂ ನಾನು ರಿಯಾಲಿಟಿಯನ್ನು ನೋಡ್ತೇನೆ. ನಾನು ಒಂದು ಗ್ಲಾಸ್ ಮಾಡಿದ್ರೆ ಒಂದು ಗ್ಲಾಸನ್ನು ನನ್ನ ಮುಂದೆ ಇಟ್ಟು ಅದನ್ನು ನಾನು ಸ್ಕೆಚ್ ಹಾಕ್ತೇನೆ. ಇಲ್ಲದಿದ್ದರೆ ಯಾವುದಾದ್ರು ವೆಜಿಟೇಬಲನ್ನು ಮುಂದೆ ಇಟ್ಟು ನಾನು ಹಾಗೆ ಮಾಡ್ತೇನೆ. ಮತ್ತು ಪೋರ್ಟ್ರೇಟ್ ಮಾಡ್ತೇನೆ, ಜಸ್ಟ್ ಮುಖವನ್ನು ನೋಡಿ ಹಾಗೆಯೇ ನಾನು ಅದೇ ರೀತಿ ಬರುವ ಹಾಗೆ ಅದು ಮಾಡ್ತೇನೆ.
ಚಿತ್ರಕಲಾವಿದರಿಗೆ ಬಹಳ ಮುಖ್ಯವಾಗಿ ಬೇಕಾದ ಸೂಕ್ಷ್ಮ ಕಣ್ಣು, ಒಳಗಣ್ಣು ಅಂತ, ಅದು ಪ್ರಣಮ್ಯನಲ್ಲಿದೆ ಅಲ್ವಾ?
ಆ ಪೇಷನ್ಸಲ್ಲಿ ನಾನು ಕೂರ್ತೇನೆ, ಎಷ್ಟು ಹೊತ್ತು ಇದ್ದರೂ ಅದನ್ನು ಅಷ್ಟು ಗಮನವಿಟ್ಟು. ಮತ್ತು ಪ್ರತಿಯೊಂದು ಸಣ್ಣ ಡೀಟೇಲ್ ಕೂಡ ಮ್ಯಾಟರ್ ಆಗ್ತದೆ ಡ್ರಾಯಿಂಗಲ್ಲಿ. Every detail matters. ಹಾಗೆ ನಾನು ಪ್ರತಿಯೊಂದು ಸಣ್ಣ ಸಣ್ಣ ಮೈನ್ಯೂಟ್ ಡೀಟೇಲನ್ನು ಗಮನದಲ್ಲಿಟ್ಟು ಅದನ್ನು ಮಾಡ್ತಿದ್ದೆ. ಚಿತ್ರಕಲೆಯಿಂದ ಅದರಿಂದಾಗಿ ನನಗೆ ತುಂಬ ರೆಕಗ್ನಿಷನ್ ಸಿಕ್ಕಿದೆ. 9thಲ್ಲಿ ನಾನು ಹೈಯರ್ ಗ್ರೇಡ್ ಬರೆದು ನನಗೆ ಸ್ಟೇಟಲ್ಲಿ ಸೆಕೆಂಡ್ ರ್ಯಾಂಕ್ ಕೂಡ ಸಿಕ್ಕಿದೆ. ಅದರಲ್ಲಿ 2 ಸಬ್ಜೆಕ್ಟಲ್ಲಿ 100 ಕೂಡ ಬಂದಿದೆ, ಜೊಮೆಟ್ರಿ ಮತ್ತು ವಾಟರ್ ಕಲರಲ್ಲಿ.
ಓಕೆ
ಹಾಗೆ ನನಗೆ ಡ್ರಾಯಿಂಗ್ ನನಗೆ ತುಂಬ ಇಷ್ಟ.
ಓಕೆ. ಬಹುಶಃ ನಿಮ್ಮ ಮಾತುಗಳನ್ನು ಸಾವಿರಾರು ಮಂದಿ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಅವ್ರಿಗೇನು ಟಿಪ್ಸ್?
ಟಿಪ್ಸ್ ಏನಂದರೆ, 10th ಅಂತ ಹಿಡಿದು ಎಂತಾದರೂ ಕಾಂಪಿಟೇಷನನ್ನು ಬಿಡುವುದು ಒಳ್ಳೆಯದಲ್ಲ ಅಂತ ನಾನು ಎನಿಸ್ತೇನೆ. ಯಾಕೆಂದರೆ 10th ಅಂದರೆ ಬರೀ ಸ್ಟಡಿ ಅಲ್ಲ ಅದು, ಅದರಲ್ಲಿ ಸಹ ನಮಗೆ ತುಂಬ ಅಪರ್ಚುನಿಟೀಸ್ ಸಿಗ್ತದೆ. 10thಲ್ಲಿ ಸಹ ಒಂದು ಕಾಂಪಿಟೇಷನಿಗೆ ಹೋಗಬೇಕಂದ್ರೆ ನಮಗೆ ಎಂತಾದರೂ ಬೇಸ್ ಇರಬೇಕು. ನನ್ನ ಫಸ್ಟ್ ಪ್ರೈಸ್ ಅಂದರೆ ನನಗೆ UKGಯಲ್ಲಿ ಅದು ಡ್ರಾಯಿಂಗಲ್ಲೇ ಸಿಕ್ಕಿದ್ದು. ನನಗೆ ಚಿನ್ನದ ಪೆಂಡೆಂಟ್ ಸಿಕ್ಕಿದೆ, ಗೋಲ್ಡ್ ಪೆಂಡೆಂಟ್. ಫಸ್ಟ್ ಪ್ರೈಸ್ ನನಗೆ ಇದು ಸುಲ್ತಾನ್ ಗೋಲ್ಡಿನವರು ಮಾಡಿದ್ರಲ್ಲಿ ಡ್ರಾಯಿಂಗ್ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಹೀಗೆ ಅದರಿಂದಾಗಿ ಮತ್ತು ನಾನು ಅದನ್ನೊಂದು ಪ್ರೋತ್ಸಾಹ ಅಂತ ತಗೊಂಡು ಕಂಟಿನ್ಯೂ ಮಾಡಿದೆ. ಮತ್ತು ಒಲಿಂಪಿಯಾಡಲ್ಲೆಲ್ಲ ಬಂದಿದ್ದೇನೆ ನಾನು. ಒಲಿಂಪಿಯಾಡ್ ನ್ಯಾಷನಲಿಗೆ 4th rank ಎಲ್ಲ ಬಂದಿದ್ದೇನೆ. ಈ ವರ್ಷ ಕೂಡ ಅದನ್ನು ತಗೊಂಡಿದ್ದೇನೆ. ಅದರ ರಿಸಲ್ಟ್ಸನ್ನು ವೆಯ್ಟ್ ಮಾಡ್ತಿದ್ದೇನೆ. ಫಸ್ಟ್ ಲೆವೆಲ್ ಮಾಡಿ ಸೆಕೆಂಡ್ ಲೆವೆಲ್ ನಾನು ವೆಯ್ಟ್ ಮಾಡ್ತಿದ್ದೇನೆ. ಹಾಗೆ 10th ಅಂತಂದರೆ ನಾವು 10thನ ಬಗ್ಗೆ ಗಮನ ಕೊಡಬೇಕು. ಎಂಥಾದ್ರು ಸ್ಟಡಿ ಇದ್ದರೆ ಅದಕ್ಕೆ ಒಳ್ಳೆ ಫೋಕಸ್ ಇರಬೇಕು, ಡಿಟರ್ಮಿನೇಷನ್ ಇರಬೇಕು, ಡಿಸ್ಟ್ರಾಕ್ಷನ್ ಇರಬಾರ್ದು. ಹಾಗೆ ನೋಡಿದರೆ ಯಾವುದು ಕೂಡ ಸಾಧ್ಯ ಆಗ್ತದೆ, ಯಾವುದು ಸಾಧ್ಯವಿಲ್ಲ ಅಂತಿಲ್ಲ.
ಓಕೆ, ಕೇಳಿದ್ರಲ್ಲ, ಇದು ಪ್ರಣಮ್ಯ ಅವರ ಮಾತುಗಳು, ಏನು ಅವರ ಶೈಕ್ಷಣಿಕ ಸಂಗತಿಗಳು ಮತ್ತು ಅವರ ಹಾಬಿಗಳು, ಅದು ಚಿತ್ರಕಲೆ ಇರ್ಬೋದು, ಕ್ವಿಜ್ನಲ್ಲೂ ಕೂಡ ಇದ್ರ ಅಂತಲ್ಲ?
ಕ್ವಿಜ್, ಸೆಮಿನಾರ್, ಸ್ಪೀಚ್, ಎಸ್ಸೆ, ಮತ್ತು ಕ್ರಾಫ್ಟ್ ಮಾಡ್ತೇನೆ, ಮೆಹಂದಿ ಹಾಕ್ತೇನೆ, ನೇಲ್ ಆರ್ಟ್ ಮಾಡ್ತೇನೆ, ಡ್ರಾಯಿಂಗ್, ಕ್ರೋಶಿಯೋ, ಮತ್ತು ಎಲ್ಲ ಕೋ ಕರಿಕ್ಯುಲರಲ್ಲಿ ಅದರಲ್ಲೆಲ್ಲ ಇದ್ದೇನೆ.
ಹಾಂ. ಹ್ಞೂ ಹ್ಞೂ
ಮತ್ತು ನನಗೆ ವಿಶೇಷದ ಸುದ್ದಿ ಏನಂದರೆ, ಥಟ್ ಅಂತ ಹೇಳಿ ಅಲ್ಲಿ ನಾ ಸೋಮಶೇಖರ್ ಇದ್ರಲ್ಲ, ನಾ ಸೋಮೇಶ್ವರ್ ಅವರಿಂದ ನನಗೆ ಪ್ರೈಸ್ ಸಿಕ್ಕಿದೆ ಲಾಸ್ಟ್ ಇಯರ್ ಡ್ರಾಯಿಂಗಲ್ಲಿ.
ಹ್ಞೂ ನಾ ಸೋಮೇಶ್ವರ್. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಅವರು ನನಗೆ ಆ ಪ್ರೈಸ್ ಕೊಟ್ಟಿದ್ದರು.
ಓಕೆ, ಕಳೆದ ವರ್ಷ sullia ಕ್ಕೆ ಬಂದಿರುವಾಗ ಅಲ್ಲ ಅಲ್ಲ ಹೋಗಿದ್ರಾ?
sullia ಕ್ಕೆ ಅಲ್ಲ, ನಾನು ಹೋಗಿದ್ದೇನೆ ಅಲ್ಲಿ ಮಂಗಳೂರಿಗೆ ಹೋಗಿ ಸ್ಟೇಟ್ ಲೆವೆಲಿನ ಪ್ರೈಸ್ ಅವರಿಂದ ನಾನು ರಿಸೀವ್ ಮಾಡಿದ್ದೇನೆ.
ಹ್ಞೂ ಹ್ಞೂ Okay okay
ಅದು ಸಂತೋಷದ ವಿಷಯ.
ಓಕೆ.
ಹೀಗೆ ಬೇರೆ ಸೆಮಿನಾರ್ ಲಾಸ್ಟ್ ಇಯರ್ ನಾನು ಸ್ಟೇಟ್ ಲೆವೆಲಿಗೆ ಹೋಗಿದ್ದೇನೆ, ಡಿಸ್ಟ್ರಿಕ್ಟಲ್ಲಿ ಫಸ್ಟ್ ಬಂದು.
ಹ್ಞೂ ಹ್ಞೂ
ಮತ್ತು ಪ್ರೀವಿಯಸ್ ಇಯರ್ ಏಯ್ತಲ್ಲಿ ಕೂಡ ಸ್ಟೇಟ್ ಡಿಸ್ಟ್ರಿಕ್ಟ್ ಲೆವೆಲಿಗೆ ಹೋಗಿದ್ದೇನೆ. ಹೀಗೆ ಡ್ರಾಯಿಂಗ್, ಸೆಮಿನಾರ್, ಸ್ಪೀಚ್, ಪ್ರತಿಭಾ ಕಾರಂಜಿ ಆಗಲಿ, ಸುದ್ದಿ ಬಿಡುಗಡೆಯ ಕಾಂಪಿಟಿಷನ್ ಅದರಲ್ಲಿ ಸಹ ಸೇರಿದ್ದೇನೆ.
ಹ್ಞೂ
ಮತ್ತು ಬೇರೆ ಮಕ್ಕಳ ಜಗಲಿ, ಹೀಗೆ ತುಂಬ ಎಲ್ಲದರಲ್ಲಿ ಸೇರಿದ್ದೇನೆ.
ಓಕೆ. ಈ 10ನೇ ವಯಸ್ಸಿನಲ್ಲೂ 10ನೇ ತರಗತಿಯಲ್ಲೂ ಕೂಡ ಅವರ ಟ್ರ್ಯಾಕ್ ರೆಕಾರ್ಡ್ ಬಹಳ ಇದೆ. ಕಲೆಯಲ್ಲಿ, ಇನ್ನಿತರ ಪಠ್ಯೇತರ ಚಟುವಟಿಕೆಗಳಲ್ಲಿ ಇದೀಗ SSLCಯಲ್ಲಿ ಅಗ್ರಸ್ಥಾನಿಯಾಗುವ ಮೂಲಕ ತನ್ನ ಪ್ರತಿಭೆಯನ್ನು ಮೆರೆದಿದ್ದಾರೆ. ವೀಕ್ಷಕರೇ, ಗಡಿನಾಡಿನ ಸಾಧಕ ಹುಡುಗಿಯ ಪೇರೆಂಟ್ಸ್ ನಮ್ಮ ಜೊತೆಗಿದ್ದಾರೆ. ತಂದೆ ನಿಶಾಂತ್ ಆಳ್ವ, ತಾಯಿ ಸುಪರ್ಣ ಆಳ್ವ, ತಮ್ಮ ಪ್ರದ್ಯುಮ್ನ ಆಳ್ವ ನಮ್ಮ ಜೊತೆಗಿದ್ದಾರೆ. ನಾನೀಗಾಗಲೇ ಏನು ಪ್ರಣಮ್ಯ ಜೊತೆ ಮಾತಾಡ್ತಾ ಇದ್ದೆ. ಪಠ್ಯದಲ್ಲೂ ಮತ್ತು ಪಠ್ಯೇತರದಲ್ಲೂ ಅತ್ಯುತ್ತಮವನ್ನು ಸಾಧನೆ ಮಾಡಿ ಕೇರಳ ಆದರೂ ಕೂಡ sullia ತಾಲೂಕಿನ ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಚಿರಪರಿಚಿತವಾದಂಥ ಹೆಸರು. ಮಗಳ ಈ ಸಾಧನೆಯನ್ನು ನಿರೀಕ್ಷೆ ಮಾಡಿದ್ರ?
ಹಾಂ ಹೌದು, ನಾನು ನಿರೀಕ್ಷೆ ಮಾಡಿದ್ದೆ, ಎಕ್ಸ್ಪೆಕ್ಟ್ ಇತ್ತು.
ಹ್ಞೂ
623 ಇತ್ತು, ಈಗ 620 ಸಿಕ್ಕಿದೆ, ಅದರಲ್ಲಿ ತೃಪ್ತಿ.
ಹಾಂ, ಓಕೆ. ಹೇಗೆ ನಾನು ಮಾತಾಡ್ತಾ ಇದ್ದೆ, ಈ 20 ಕಿಲೋಮೀಟರ್ 20 ಕಿಲೋಮೀಟರ್ ಬಹುಶಃ ನೀವೇ ಕರ್ಕೊಂಬರ್ತಾ ಇದ್ದಿ ಅಂತಲ್ಲ?
ಹೌದು ಹೌದು, ನಾನೇ ಕರ್ಕೊಂಡು ಬರ್ತಾಯಿದ್ದೆ.
ಹಾಂ.
LKGಯಿಂದ ಸ್ಟಾರ್ಟಾಗಿ 10thವರೆಗೆ.
ಹ್ಞೂ
ಅದರ ಮಿಡ್ಲಲ್ಲಿ ಬಸ್ಸಲ್ಲೇ ಇತ್ತು, ಆಗ ಅದರಲ್ಲಿ ಬಸ್ಸಲ್ಲಿ ಹೋಗ್ತಾಯಿದ್ಲು.
ಹ್ಞೂ
ಆ ಬಸ್ಸಿಲ್ಲ ಟೈಮಲ್ಲಿ ನಾನೇ ಬಂದು ಕರ್ಕೊಂಡು ಹೋಗ್ತಾಯಿದ್ದೆ ಯಾವಾಗಲೂ ಹೆಚ್ಚಾಗಿ.
ಹ್ಞೂ
ಎಕ್ಸಾಮ್ ಟೈಮಲ್ಲಿ ಸಹ ಹಾಗೆ ನಾನೇ ಬಂದು ಕರ್ಕೊಂಡು ಹೋಗಿ ಅವಳನ್ನು ನಾನೇ ಬಿಡ್ತಾಯಿದ್ದೆ ಸ್ಕೂಲಿಗೆಲ್ಲ.
ಓಕೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಚಿತ್ರಕಲೆ, ಕ್ವಿಜ್ ಇರ್ಬೋದು, ಸೆಮಿನಾರ್ಗಳಲ್ಲಿ ಭಾಗವಹಿಸುವಂಥದ್ದು ಇರ್ಬೋದು, ಎಲ್ಲದರಲ್ಲೂ ಕೂಡ ಪ್ರಣಮ್ಯ ಪಾರಮ್ಯವನ್ನು ಮೆರೆದಿದ್ದಾಳಲ್ವ?
ಹೌದು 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 ಹೌದು, ತುಂಬ ಖುಷಿಯ ವಿಷಯ.
ಖುಷಿ ಆಗ್ತದ? ಎಸ್ ಮೇಡಮ್, ಮಗಳ ಸಾಧನೆಯನ್ನು ಗಮನಿಸಿದ್ದೀರಿ, ಏನು ಹೇಳಲಿಕ್ಕಿದೆ ಮಗಳ ಬಗ್ಗೆ?
ತುಂಬ ಖುಷಿ ಆಗ್ತದೆ.
ಹಾಂ.
ಯಾವಾಗಲೂ ಚುರುಕಾಗಿ ಇರ್ತಾಳೆ ಮನೆಯಲ್ಲಿಯೂ ಸ್ಕೂಲಲ್ಲಿ ಎಲ್ಲಿ ಹೋದ್ರು ಸಹ. ಎಂತ ಹೇಳ್ಬೇಕಂತ ಇಲ್ಲ, ಅವಳಷ್ಟಕ್ಕೆ ಮಾಡ್ತಾ ಇರ್ತಾಳೆ. ಎಷ್ಟು ಬ್ಯುಸಿ ಇದ್ರೂ ತಮ್ಮನೊಟ್ಟಿಗೆ ಆಟ ಕೂಡ ಆಡ್ತಾಳೆ ಮಾತ್ರ, ಸ್ವಲ್ಪ ಟೈಮ್ ಅಂತ ಇಟ್ಟು.
ಹ್ಞೂ ಅಂದರೆ ಕಲಿಕೆಯನ್ನು ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತಲ್ವಾ?
ಎಂಜಾಯ್ ಮಾಡ್ತಾಳೆ.
ಹಾಂ, ಸ್ಟ್ರೆಸ್ ಇಲ್ಲ ಅಲ್ವಾ?
ಎಂಜಾಯ್ ಮಾಡ್ತಾಳೆ, ಓದ್ತಾ ಸ್ಟ್ರೆಸ್ ಇಲ್ಲ, ಇಲ್ಲ ಅವಳಿಗೆ ಅದು ಇಷ್ಟ, ಓದುದಂದ್ರೆ ಇಷ್ಟ.
ಹಾಂ.
ಮತ್ತೆ ಯಾವುದೇ ಒಂದು ಯೂಸ್ ಮಾಡ್ತಾ ಇರ್ತಾಳೆ, ಡ್ರಾಯಿಂಗ್ ಮಾಡುದು, ಕ್ರಾಫ್ಟ್ ಮಾಡೋದು, ಮೆಹಂದಿ, ನೇಲ್ ಆರ್ಟ್ ಏನಾದರೂ ಒಂದು ಮಾಡ್ತಾ ಇರ್ತಾಳೆ, ಅದು ಅವಳಿಗೆ ಇಷ್ಟ.
ಹ್ಞೂ ಅವಳು ಹೇಳ್ತಾ ಇದ್ಲು, ಮನೆಯವರು ಏನು ಒತ್ತಡ ಮಾಡ್ತಾ ಇಷ್ಟೇ ಮಾರ್ಕ್ಸ್ ಬರಬೇಕು, ಹೀಗೆ ಇರಬೇಕು ಅಂತ, ಅದು ಮಾಡ್ತಾ ಇರಲಿಲ್ಲ ಅಂತ ಕೂಡ ಹೇಳ್ತಾ ಇದ್ಲು.
ಇಲ್ಲ ಇಲ್ಲ ಇಲ್ಲ, ಎಂತ ಸಹ ನಾವು ಹೇಳ್ತೇನೆ ನೀನು ಈಗ ಓದು ಹಾಗೆ ಹೇಳಿ, ಅವಳಿಗೆ ಯಾವಾಗ ಬೇಕು ಆಗ ಅವಳು ಓದುದು, ಮತ್ತೆ ಹೇಗೆ ಬೇಕು ಟೈಮನ್ನು ಯೂಸ್ ಮಾಡ್ಕೊಳ್ತಿದ್ಲು.
ಹ್ಞೂ
ಅಂದರೆ ಹೇಳುವಂಥ ಅವಶ್ಯಕತೆ ಯಾವತ್ತೂ ಬರಲಿಲ್ಲ.
ಓಕೆ, ಏನು ಅವಳ ಆಸಕ್ತಿ?
ಅದೇ ಮುಂದೆ ಯಾರಾದರೂ ಟಾಪ್ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇದೆ, ಅದಿನ್ನು ನೋಡ್ಬೇಕು, ಅದು ಎಲ್ಲಿ ಯಾವ ಮಾರ್ಕ್ಸ್ ಮೇಲೆ ಎಲ್ಲ ನೋಡಿ.
ಹ್ಞೂ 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 ಎಸ್
ಹಾಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಏನಾದರೂ ಒಳ್ಳೆ ಅಚೀವ್ಮೆಂಟ್ ಮಾಡಬೇಕು ಅಂತ ಇದೆ ಅವಳಿಗೆ.
ಹ್ಞೂ ಹ್ಞೂ ಓಕೆ, ಅದ್ರ ಜೊತೆಗೆ ಚಿತ್ರಕಲೆ ಕೂಡ ಗಮನಾರ್ಹವಾಗಿರುವಂಥ ಒಂದು ಆಕೆಯ ಕಲೆ.
ಅದೇ ಹಾಂ ಅಂದರೆ ಅದನ್ನೀಗ ಸೇಲ್ ಕೂಡ ಮಾಡ್ತಾ ಇದ್ದಾಳಲ್ಲ, ಹಾಗೆ ಆರ್ಡರ್ ಬರ್ತಾ ಇರ್ತದೆ, ಕೆಲವು ಪೆಂಡಿಂಗಲ್ಲಿ ಉಂಟು ಈಗ ಅರ್ಧದಲ್ಲಿ.
ಹ್ಞೂ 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 ಕಲಿಕೆಯ ಸಂದರ್ಭದಲ್ಲಿ ಗಳಿಕೆ ಕೂಡ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾಳೆ, ಹೌದು.
ಓಕೆ ವೀಕ್ಷಕರೇ, ನನ್ನ ಜೊತೆ ಇನ್ನೂವರಿದ್ದಾರೆ. ಯಾರು ಪ್ರಣಮ್ಯ?
ಇವರು ನನ್ನ ಫಸ್ಟ್ ಟೀಚರ್ LKG ಅವರು, ಲಕ್ಷ್ಮೀ ಶೆಟ್ಟಿ ಅಂತ ಹೆಸರು.
ಹಾಂ, ಹ್ಞೂ, ಬಂಧು ಕೂಡ ಅಲ್ವಾ?
ಹೌದು, ಬಂಧು ಕೂಡ.
ಹ್ಞೂ,
ದೂರ.
ನಾನು ನನ್ನ LKG ಮತ್ತು UKGಯ ಟೀಚರ್ ಇವರು.
ಓಕೆ, ಮೊದಲ ಟೀಚರ್ ಅಲ್ವಾ? ಮೊದಲ ಟೀಚರ್ ತಾಯಿ, ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಆದರೆ ಶಾಲೆಗೆ ಬರುವಾಗ ಮೊದಲ ಟೀಚರ್ ಪ್ರಣಮ್ಯ ಎನ್ನುವಂಥ ಶಿಷ್ಯೆಯ ಬಗ್ಗೆ, ಬಂಧುವಿನ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಮೇಡಮ್?
ತುಂಬ ಖುಷಿಯಾಗುತ್ತೆ ಹೇಳೋಕ್ಕೆ.
ಹಾಂ ಹಾಂ
ಮೊದಲಾಗಿ ನನ್ನ ಕ್ಲಾಸಿಗೆ, ಸ್ಕೂಲಿಗೆ KVG IPS ಬಂದಿರೋದು.
ಹ್ಞೂ
ಒಂದನೇ ಕ್ಲಾಸ್ LKGಯಿಂದ 7th standard ತನಕ KVG IPS ಕಲ್ತಿರೋ ಹುಡುಗಿ.
ಹ್ಞೂ ಹ್ಞೂ
ಆವಾಗಿಂದಲೇ ತುಂಬ ಕ್ರಿಯೇಟಿವ್ ಮೈಂಡ್, ಬ್ರಿಲಿಯಂಟ್ ಗರ್ಲ್. ಕ್ಲಾಸಲ್ಲಿಯೂ ತುಂಬ ಎಲ್ಲ ಇದರಲ್ಲೂ, ಡ್ರಾಯಿಂಗ್ ಇರಲಿ, ಕ್ರಾಫ್ಟ್ ಇರಲಿ, ಯಾವುದೇ ಇರಲಿ, ಎಲ್ಲದರಲ್ಲೂ ಆಲ್ರೌಂಡರ್. ತುಂಬ ಖುಷಿ ಆಗ್ತಿತ್ತು.
ಎಸ್
ಫಸ್ಟಿಗೆ ನಾವು ಎಣಿಸಿದೆ ಇವಳೊಂದು ಏನೋ ಸಾಧಿಸ್ತಾಳೆ ಅಂತ ಆವಾಗಲೇ ನಮ್ಮ ತಲೆಯಲ್ಲಿ ಬಂದಿತ್ತು.
ಹ್ಞೂ
ಇವಾಗಲೂ ನಾವು ರೋಟ್ರಿಗೆ ಮತ್ತು ರೋಟ್ರಿಗೆ ಬಂದರು ಅವರು.
ಹ್ಞೂ
ಅದರ ನಂತರ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ ಒಂದು ಟಾಪರ್ ಇದ್ದೇ ಈ ಸಲ ರೋಟ್ರಿಯಲ್ಲಿ ಅಂತ. ಹಾಗೆ ತುಂಬ ಖುಷಿ ಅವಳು ಸ್ಟೂಡೆಂಟ್ ಅಂತ ಹೇಳೋಕ್ಕೆ.
ಓಕೆ, ಖುಷಿ. ಬಹುಶಃ ಶಿಷ್ಯೆಯ ಬಗ್ಗೆ ಗುರು ಹೇಳುವಾಗ ಆನಂದ ಬಾಷ್ಪ ಸುರಿತಾ ಇದೆ. ಹಾಂ, ಓಕೆ,
ಅದೇ ನಮಗೂ ತುಂಬ ಖುಷಿ ಆಗುತ್ತೆ. ಟಾಪರ್ ತುಂಬ ಮಕ್ಕಳು ವರ್ಷ ವರ್ಷ ಒಂದು ಬರ್ತಾ ಇದ್ದಾರೆ, 600 ತಗೊಂಡು.
ಎಸ್ ಎಸ್ ಹ್ಞೂ ಹ್ಞೂ
ಅಂದರೆ ಯಾವ ಸ್ಕೂಲಿಗೆ ಹೋದರೂ ಅದು ನಮ್ಮ ಸ್ಕೂಲ್ ಅಂತ, ನಮ್ಮ ಮಕ್ಕಳು ಅಂತ ಹೇಳೋಕ್ಕೂ ನಮಗೂ ತುಂಬ ಪ್ರೌಡು.
ಹ್ಞೂ ಓಕೆ, ಎಸ್
ಹಾಗೆ ಹಾಗೆ ಸಮನ್ಯ ಶೆಟ್ಟಿ, ಸಾನ್ವಿ, ಸಮೀಶಾ ಅಲ್ಲಿ ಚರ್ಚ್ ಸ್ಕೂಲಲ್ಲಿ ಅವರು ನಮ್ಮ ಸ್ಟೂಡೆಂಟ್ಗಳೇ.
ಹಾಂ ಹ್ಞೂ ಹ್ಞೂ
ಎಲ್ಲ ಟೀಚರ್ಸು ಬ್ಲೆಸ್ಸಿಂಗ್ ಮಾಡಿದ್ದು, ವಿಶ್ ಮಾಡಿದ್ದು, ನಮ್ಮ ಮಕ್ಕಳೆಲ್ಲ ಅವಳಿಗೆ ವಿಶ್ ಮಾಡಿ ಅಂತ.
yes okay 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 ಹಾಂ okay, thank you.
ಬೇರೆ ಬೇರೆ ಸ್ಕೂಲಲ್ಲಿ ಇದ್ದಾರೆ ಈಗ, ಆದರೆ ನಮ್ಮ ಸ್ಟೂಡೆಂಟುಗಳಂತ ತುಂಬ ಖುಷಿಯಲ್ಲಿ ಹೇಳಿದರು. ಹಾಗೆ All the best ಮಗಳೇ.
ಸರ್, ಇಷ್ಟೆಲ್ಲ ಮಾಡಿದ್ದಕ್ಕೆ, ಒಂದು ಗುರುತಿಸಿದ್ದಕ್ಕೆ ಸುದ್ದಿ ಅವರಿಗೆ, ಸುದ್ದಿ ಮೀಡಿಯಾ ಅವರಿಗೆ, ನಿಮಗೆ, ಕ್ಯಾಮೆರಾಮನಿಗೆ ತುಂಬ thanks.
Yes, okay, thank you. ನೋಡಿದ್ರಲ್ಲ ವೀಕ್ಷಕರೇ, ಈ ಕೇರಳ ರಾಜ್ಯದಿಂದ ಅಂದರೆ ಗಡಿನಾಡಿನ ಬಂದು ಕನ್ನಡ ನಾಡಿನಲ್ಲಿ sullia ತಾಲೂಕಿನಲ್ಲಿ ಟಾಪರ್ ಆಗಿ 620 ಅಂಕಗಳೊಂದಿಗೆ ಈ ಶೈಕ್ಷಣಿಕ ಮಟ್ಟದಲ್ಲಿ SSLCಯ ಪರೀಕ್ಷೆಯಲ್ಲಿ ಪಾರಮ್ಯವನ್ನು ಮೆರೆದಿರುವಂಥ ಬಹುಮುಖ ಪ್ರತಿಭೆ ಪ್ರಣಮ್ಯ ಎನ್ ಆಳ್ವ.
ಈ ಏನು ಕೇರಳ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದು ಈಗ ಜಿಲ್ಲಾ ಮಟ್ಟದಲ್ಲೂ ಕೂಡ ಒಂದು ಒಳ್ಳೆಯ ದಾಖಲೆಯನ್ನು ಮಾಡಿದ್ದಾರೆ. ತನ್ನ ಊರಿಗೆ, ಕನ್ನಡ ನಾಡಿಗೆ, ಜೊತೆಗೆ ವಿದ್ಯಾಸಂಸ್ಥೆಗೆ, ಮನೆಯವರಿಗೆ ಎಲ್ಲರಿಗೂ ಕೂಡ ಕೀರ್ತಿಯನ್ನು ತಂದಿದ್ದೀರಿ ಪ್ರಣಮ್ಯ. ಸುದ್ದಿ ಸಂಸ್ಥೆಯ ಪರವಾಗಿ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಬ್ರೈಟ್ ಫ್ಯೂಚರ್ಗಾಗಿ ನಾವು ಕೂಡ ಹಾರೈಸ್ತೇವೆ. ಕ್ಯಾಮರಾ ಪರ್ಸನ್ ರಕ್ಷಿತ್ ಕೊಕ್ಕುಜಳಕ ಜೊತೆ ದುರ್ಗಾ ನಾಯರ್ಕೆರೆ, Suddi News Sullia.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 08242241314, mobile 7848820414. Indian Computer Academy, 2ನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.